ಹಾಯ್ ಬ್ಯೂಟಿಫುಲ್ ಪೀಪಲ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಿದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ವ್ಲಾಗ್. ನಿಮ್ಗೆಲ್ಲರೂ ಸ್ವಾಗತ. ಸೊ ನನ್ನ ಬೈಕಿಗೆ HSRP ನಂಬರ್ನ ಬುಕ್ ಮಾಡಿದ್ದೆ. ಸೊ ಇವತ್ತು ಬಂದು ಅದು ಫಿಟ್ಮೆಂಟ್ ಅಪಾಯಿಂಟ್ಮೆಂಟ್ ಇರೋದು ಇವತ್ತೇನೆ. ಇವತ್ತು ಡೇಟ್ ಬಂದು 20ನೇ ತಾರೀಕು, ಸರಿನಾ? ಹೋಗ್ತಾ ಇದ್ದೀನಿ ಫಿಟ್ಟಿಂಗ್ ಮಾಡಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು. ಸೊ ಯಾವ ಥರ ಇರೋ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ ನೀವೇ ನೋಡಿ. ನೀವು ನೋಡ್ಬೋದು ನನ್ನ ಬೈಕದು ನಂಬರ್ ಪ್ಲೇಟ್ ಚೆನ್ನಾಗಿದೆ ಗುರು. ಇದು ಚೇಂಜ್ ಮಾಡಿಸ್ಬೇಕು ಅಂದ್ರೆ ಹೊಟ್ಟೆ ಉರಿತಾ ಇದೆ. ಫ್ರಂಟ್ ಅದು ಕೂಡ ಏನು ಸ್ವಲ್ಪನೂ ಡ್ಯಾಮೇಜ್ ಆಗಲಿ ಏನು ಆಗಿಲ್ಲ. ಸೊ ಹೋಗೋಣ, ನೋಡೋಣ ಯಾವ ಥರ ಇರುತ್ತೆ ಏನು ಅಂತ. ನೀವು ನೋಡಿ, ಒಂದು ಐಡಿಯಾ ಬರುತ್ತೆ ನಿಮಗೂ ಕೂಡ. ಫೆಬ್ರವರಿ 10ನೇ ತಾರೀಕು ಬುಕ್ ಮಾಡಿದ್ದು, ಮತ್ತೆ 20ನೇ ತಾರೀಕಿಗೆ ಡೇಟ್ ಸಿಕ್ಕಿದ್ದು. 17ನೇ ತಾರೀಕು ಲಾಸ್ಟ್ ಅಂತ ಹೇಳ್ತಿದ್ರು. ಏನು ಟಿವಿನಲ್ಲಿ ಮತ್ತೆ ನ್ಯೂಸಲ್ಲೆಲ್ಲ ಬಂದ್ಬಿಟ್ಟು ತುಂಬಾ ಜನ, ಅಂದ್ರೆ ನ್ಯೂಸ್ ಅವ್ರು ಹೇಳ್ತಿದ್ರು ಇನ್ನೂ 3 ತಿಂಗಳಕ್ಕೆ ಎಕ್ಸ್ಟ್ರಾ ಟೈಮ್ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಬಟ್ ನೋಡೋಣ, ಎಲ್ಲೂ ಹಿಡಿತಾ ಇಲ್ಲ. ಬಟ್ ಏನಂತಂದ್ರೆ ಚೇಂಜ್ ಮಾಡಿಸ್ಕೊಳೋಣ, ಯಾಕಂದ್ರೆ ಇವತ್ತು ಲಾಸ್ಟ್ ಡೇಟ್. ಆಮೇಲೆ ಹೋದ್ಮೇಲೆ ಇಲ್ಲ ಅಂದ್ಬಿಟ್ರೆ ಏನ್ ಮಾಡೋಕ್ಕಾಗುತ್ತೆ? ಸೊ ಬೆಟರು ಇವತ್ತು ಹೋಗಿ ಚೇಂಜ್ ಮಾಡಿಸ್ಕೊಂಡ್ ಬಂದ್ಬಿಡ್ತೀನಿ ನನ್ನ ಬೈಕಿಗೆ. ಮೋಸ್ಟ್ಲಿ ಅಪಾಯಿಂಟ್ಮೆಂಟ್ ಟೈಮ್ ಬಂದಿರೋದು 10 ಗಂಟೆಯಿಂದ 12 ಗಂಟೆವರೆಗೂ.
ಬುಕ್ ಮಾಡಬೇಕಾದ್ರೆ ಈ ಥರ ಒಂದು PDF ಕೂಡ ಡೌನ್ಲೋಡ್ ಮಾಡ್ಕೊಂಡಿದ್ದೆ. ಸೊ ಆ PDFನ ತೊಗೊಂಡೋಗಿ ಮೊಬೈಲಲ್ಲೇ ತೋರಿಸ್ತೀನಿ. ಯಾವುದೇ ಥರ ಪ್ರಿಂಟೌಟ್ ಏನು ತಗೊಂಡಿಲ್ಲ, ಸಾಕಾಗುತ್ತೆ ಇದೇನೆ. ಸೊ ಎಲ್ಲ ಡೀಟೇಲ್ಸು ಇದೆ ನೋಡಿ, ಟೈಮಿಂಗ್ಸು, ಯಾವ ಅಪಾಯಿಂಟ್ಮೆಂಟ್ ಟೈಮಿಂಗ್ಸು, ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆ ಒಳಗಡೆ ಅಂತ ಇದ್ದಿದ್ದು. ಹಾಗೆ ಇವತ್ತಿನ ಡೇಟೆಲ್ಲ ಹಾಕಿದ್ದಾರೆ, ಬುಕ್ಕಿಂಗ್ ಆರ್ಡರೆಲ್ಲ ಕೊಟ್ಟಿದ್ದಾರೆ.
ಸೊ ಹೋಗ್ಬಿಟ್ಟು ಬರೋಣ, ಈಗ ಹೊರಟಿದ್ದೀನಿ. ಸೊ ನಮ್ಮ ಸೇಫ್ಟಿ, ನಮ್ಮ ತಲೆ ಉಳಿತದಂತ. ನಮ್ಮ ಹುಲಿಯನ್ನ ಕೂಡ ಕರ್ಕೊಂಡು ಹೋಗೋಣ ಬಾ. ಹಾಯ್ ಹೇಳಿ ಎಲ್ಲರಿಗೂ.
ಹಾಯ್.
ನಮ್ಮ ಸ್ಪೀಡ್ ನೋಡ್ಬೋದು, ಮ್ಯಾಕ್ಸಿಮಮ್ ಓಡ್ಸಕ್ ಬೈಕ್ ಓಡ್ಸಕ್ ಬರೋದಿಲ್ಲ.
ಈ ಥರ ಲಾಟಲ್ಲಿ ಹಾಕಿದ್ರು, ನಿಮ್ದು ಯಾವ ನಂಬರ್ ಅದನ್ನು ಚೆಕ್ ಮಾಡಿ ತಗೊಳ್ಳಿ ಅಂತ ಹೇಳಿದ್ರು. ಮತ್ತು ನನ್ನ ಮೊಬೈಲ್ ನಂಬರು ಮತ್ತು ಎಂಟ್ರಿ ಹೆಸರನ್ನ ಎಂಟ್ರಿ ಮಾಡ್ಕೊಂಡ್ರು ಬುಕ್ಕಿಗೆ.
ಸುಮಾರು ಜನ ಹುಡುಕ್ತಾನೆ ಅವರೇ. ನಮ್ಮ ಗಾಡಿ ನಂಬರ್ ಸಿಕ್ತು ಬೇಗನೆ ಪಟ್ಟಂತ. ಫಸ್ಟ್ ನಂಬರಲ್ಲೇ ಇತ್ತು ಸೀರಿಯಲಲ್ಲಿ. ನನ್ನ ಗಾಡಿ ಸೀರಿಯಲ್ಲು ಈ ಥರ ಇದೆ. ಇವಾಗ ನೋಡ್ತಿರೋದು ವಿತೌಟ್ ಫ್ಲಾಶ್, ನೀವು ವಿತ್ ಫ್ಲ್ಯಾಶ್ ನೋಡ್ಕೊಳ್ಳಿ ಯಾವ ಥರ ಇರುತ್ತೆ ಅಂತ. ವಿತ್ ಫ್ಲ್ಯಾಶ್ ಇದು ತೋರಿಸ್ತಿರೋದು ನಿಮ್ಗೀಗ. ಮೊಬೈಲ್ ಫ್ಲ್ಯಾಶ್ ಹೊಡೆದ್ರೆ ನೋಡಿ ಈ ಥರ ಮಿಂಚುತ್ತೆ ಇದು.
ಈ ಥರ ಅದು ಫಸ್ಟು ಮುಂಚೆ ಅಂದರೆ ಬೋಲ್ಟಲ್ಲಿ ಇದ್ದಿದ್ದು, ಆ ಬೋಲ್ಟ್ನ ಬಿಚ್ಕೊಂಡ್ರು. ಬೋಲ್ಟ್ನ ಬಿಚ್ಕೊಂಡು ಅವ್ರದ್ದು ಇವಾಗ ಹೊಸ್ದಾಗಿ ಒಂದು ಕ್ಲ್ಯಾಂಪ್ ಥರ ಹಾಕ್ತಾರೆ. ಆ ಕ್ಲ್ಯಾಂಪ್ನ ಹಾಕಿ ಈ ಮಿಷಿನಿಂದ ಹಿಂಗೆ ಪ್ರೆಸ್ ಹೊಡೆಯೋದು ಅಷ್ಟೇ. ಅದಾದಮೇಲೆ ಅದೊಂದು ಎಷ್ಟು ಉಳಿತದೆ ಅಷ್ಟು ಪೀಸ್ನ ಕಟ್ ಮಾಡ್ತಾರೆ. ಇದರಲ್ಲೇ ಕಟ್ಟಿಂಗ್ ಆಗುತ್ತೆ ಅದು. ಸಿಂಪಲ್ ಅಷ್ಟೇ ನೋಡಿ. ಅದು ಸೀಲ್ ಆಯಿತು, ಅದು ಸೀಲ್ ಮಾಡ್ತಾ ಇದ್ದಿದ್ದು ಇಷ್ಟೊತ್ತು. ಬಟ್ ಏನಂದರೆ ಹಿಂದೆಗೆ ಮಾತ್ರನೇ ಆಗೋದಂತ ಹೇಳಿದ್ರು, ಮುಂದೆಗೆ ಆಗೋದಿಲ್ಲ ಅಂತ.
ಇದಿಷ್ಟು ಫಿಟ್ ಆಯಿತು ಇಲ್ಲಿಗೆ. ಈ ಥರ ಸ್ಕ್ರೂ ಇತ್ತು ಅಂದ್ರೆ ಸ್ವಲ್ಪ ನಮ್ಮ ಕೈಯಲ್ಲೇ ಮಾಡಿಸ್ತಾರೆ. ಬಟ್ ರಶ್ ಏನಿಲ್ಲ ಇಲ್ಲಿ, ಮೂರೇ ಗಾಡಿಗಳಿರೋದು. ಸೊ ನಾವೇ ಓಪನ್ ಮಾಡ್ಕೊಬಿಟ್ರೆ ಬೆಟರು. ಹಳೆ ಗಾಡಿಗಳಿಗೆ ಇದರಲ್ಲಿ ಹೋಗಲ್ಲ ಅಂತ ಇದು ಅವ್ರದ್ದು ಸೀಲ್ ಬಂದು ಹೋಗೋದಿಲ್ಲ, ಇದ್ರೊಳಗೆ ಹೋಗಲ್ಲ ಅಂತ ಅಂದ್ಬಿಟ್ಟು ಇದು ಹಾಕಿಸ್ತಾ ಇಲ್ಲ ಅವ್ರು. ಜಸ್ಟ್ ನೀವೇ ಏನು ಸ್ಕ್ರೂ ಇದೆ ಅದನ್ನೇ ಹಾಕೊಳ್ಳಿ ಅಂತಿದ್ದಾರೆ. ಅದಕ್ಕೆ ಹಳೆ ಗಾಡಿಗಳಿಗೆ ಮುಂದೆ ಫ್ರಂಟಿಗೆ ಮಾತ್ರ ಈ ಥರ ಪ್ರಾಬ್ಲಮ್ ಹೋಗೋದಿಲ್ಲ. ಸೊ ಇದೇ ವಾಪಸ್ ಹಳೇದನ್ನೇ ಸ್ಕ್ರೂನ ಹಾಕ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ನಾನೇ ಹಾಕ್ಕೊಂತ ಇದ್ದೀನಿ. ಸೊ ಫಿಟ್ಟಿಂಗ್ ಎಲ್ಲ ಆಯಿತು ನನ್ನ ಗಾಡಿದು. ಫ್ರಂಟು ಬ್ಯಾಕು ಫಿಟ್ಟಿಂಗ್ ಮಾಡಿಸ್ಕೊಂಡಿದ್ದಾಯ್ತು. ಇನ್ನು ಹೊರಡೋದೆ ಮನೆಗೆ. ಹಾಕಿಸ್ಕೊಂಡಾಯ್ತು, ಹಾಕಿಸ್ಕೊಂಡು ಹೊರಟಿದ್ದೀನಿ ಮನೆ ಕಡೆಗೆ. ಇದೇ ಬಜಾಜು ಶೋರೂಮಲ್ಲಿ ಹಾಕ್ತಿದ್ದಾರೆ ನೋಡಿ, ಅಲ್ಲೆಲ್ಲ ಫಿಟ್ ಮಾಡ್ತಿದ್ದಾರೆ. ಸೊ ನಾನು ಮನೆಗೆ ಹೊರಟೆ. ಫಿಟ್ಟಿಂಗ್ ಎಲ್ಲ ಆಯಿತು, ಮನೆ ಕೂಡ ಬಂದಾಯಿತು. ಸೊ ಲುಕ್ ಈ ಥರ ಇದೆ ನೋಡಿ. ಅದರಲ್ಲೂ ಕೂಡ ಅರ್ಧಂಬರ್ಧ ಮಾಡಿದ್ದಾರೆ, ಒಂದಕ್ಕೆ ಇದೆ ಹಾಕ್ಲೇ ಇಲ್ಲ ಫ್ರಂಟಿಗೆ. ಬರೀ ಅದೇ ಹಳೆ ಸ್ಕ್ರೂ ಇತ್ತಲ್ವಾ, ಸೇಮ್ ಅದೇ ಥರನೇ ಸ್ಕ್ರೂನ ರೀಫಿಟ್ ಮಾಡ್ಕೊಂಡ್ ಬಂದಿದ್ದು. ಸೈಜ್ ಕಟಿಂಗ್ ಎಲ್ಲ ಕರೆಕ್ಟಾಗಿ ಮಾಡಿದ್ದಾರೆ. ಕೇಳಿದೆ ಸರ್ ಎಷ್ಟಾಗುತ್ತೆ ಅಂತ ಅಂದ್ಬಿಟ್ಟು, ಇದು ಕೂಡ ಚೇಂಜ್ ಮಾಡೋದು. ಇದ್ಯಾವುದೋ ಸ್ಟಾಕ್ ಇಲ್ಲ ಅಂತೆ. ಇದೊಂದು ಕಾಣಿಸ್ತಿದೆಯಲ್ಲ, ಇದೊಂದು ಇದೆರಡು ಬಿಚ್ಕೊಂಡ್ರೆ ಸಾಕು. ಇದೊಂದು ಪ್ಲೇಟ್ ಹಾಕ್ಕೊಂಡು ನೀವು ಇದು ಸ್ಕ್ರೂ ಹೊಡ್ಕೋಬೋದು ನ್ಯೂ ಡಿಸೈನಲ್ಲಿ. ಬಟ್ ಏನಂದರೆ ಇವ್ರ ಹತ್ರ ಸ್ಟಾಕ್ ಇಲ್ಲ ಅಂತ ಹೇಳಿದ್ರು. ಹಂಗಾಗಿ ಅದೇ ಇದ್ರಲ್ಲಿ ಹಾಕ್ಕೊಂಡು ಸ್ಕ್ರೂ ಫಿಟ್ ಮಾಡ್ಸ್ಕೊಂಬಂದಿದ್ದೀನಿ. ಒಂದು ಇದಕ್ಕೊಂದು 100-150 ರೂಪಾಯಿ ಆಗ್ಬೋದು ಅಂತ ಹೇಳ್ತಿದ್ರು, GST tax ಎಲ್ಲ ಸೇರಿ. ಕಾಣ್ತಿದ್ಯಾ? ಇದು ನಂಬರ್ ಪ್ಲೇಟ್ ಹೋಲ್ಡರ್ ಇದಕ್ಕೆ. ನೋಡಿ,
ಏನಾದರೂ ಮಾಡಿದ್ರೆ ಎಕ್ಸ್ಟ್ರಾ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಖರ್ಚು ಮಾಡ್ತಾ ಇರಬೇಕು. ಸೊ ಅದಕ್ಕೋಸ್ಕರ ನಾನು ಇದೇ ಹಾಕ್ಸಿಲ್ಲ, ಹಿಂಗೆ ಹಾಕಿಸ್ಕೊಂಡ್ ಬಂದಿದ್ದೀನಿ. ನೋಡೋಣ ಮುಂದಕ್ಕೆ ಏನಾಗುತ್ತೆ ಅಂತ. ಹೊಸ ಗಾಡಿಗಳಿಗೆಲ್ಲ ಡೈರೆಕ್ಟಾಗಿ ಇದ್ರದ್ದು ಸ್ಕ್ರೂ ಕೂರೋ ಅಂಥ ಜಾಗ ಅಗಲ ಇರುತ್ತೆ, ಅಂದರೆ ದೊಡ್ಡದಾಗಿರುತ್ತೆ ಅಂತ ಹೇಳಿದ್ರು. ಇದು ನೀವು ನೋಡ್ತಿದ್ದೀರಲ್ಲ ಈ ಥರದ್ದು, ಇದು ಮತ್ತೆ ತಗೊಂಬಂದೆ ನಿಮ್ಗೆ ತೋರ್ಸೋಣ ಅಂತ. ಸೊ ಇದ್ರೊಳಗೆ ಹೋಗಿ ಕುತ್ಕೊಳತ್ತೆ ಈ ಥರ. ಬಟ್ ಏನಂತಂದರೆ ಇದಕ್ಕೆ ಆಗಲ್ಲ. ಇಲ್ಲಿ ನೋಡ್ಬೋದು, ಇದು ನೆಟ್ ಬಂದು ಚಿಕ್ಕದಾಗಿದೆ ಅಂತ, ಇದ್ರ ಒಳಗಡೆ ಹೋಗೋದಿಲ್ಲ ಇದು. ಹಾಗಾಗಿ ಗುರು ಇದು ಫಿಟ್ಟಿಂಗ್ ಆಗಿಲ್ಲ. ಫ್ರಂಟಿಗೆ ಮಾತ್ರ ಸ್ಕ್ರೂನಲ್ಲೇ ಹಳೆ ಹೆಂಗಿತ್ತು ಅದೇ ಥರನೇ ಮಾಡಿಸ್ಕೊಂಡ್ ಬಂದಿದ್ದೀನಿ. ನೋಡೋಣ ಮುಂದಕ್ಕೆ ಏನಾಗುತ್ತಂತ. ಇಲ್ಲಾಂದರೆ ಒಂದಕ್ಕೊಂದು ಇದಕ್ಕೆ 500 ರೂಪಾಯಿ ಖರ್ಚು, ಓಕೆನಾ? 20 ರೂಪಾಯಿ ಕಮ್ಮಿ 500 ರೂಪಾಯಿ HSR ಪ್ಲೇಟ್ಗೆ. ಇವತ್ತು ನಾನು ಹೋಗಿದ್ದು ಬಂದಿದ್ದು ಪೆಟ್ರೋಲ್ ಚಾರ್ಜಸ್ಸು ಒಂದು 50 ರೂಪಾಯಿ ಅಂತ ಇಟ್ಕೊಳ್ಳಿ. ಆಮೇಲೆ ನನ್ನ ಇವತ್ತು ನನ್ನ ದುಡಿಮೆ, ಆಟೋ ದುಡಿಯೋದು ಗುರು, ದುಡಿಮೆ ಟೈಮ್ ಅಷ್ಟು ವೇಸ್ಟು. ಮತ್ತು ಇದಕ್ಕೂ ಕೂಡ ಎಕ್ಸ್ಟ್ರಾ ಯಾಕೆ ಕೊಡೋದ, ಚೆನ್ನಾಗೇ ಇದೆ. ಸರಿ, ನೋಡೋಣ ಮುಂದಕ್ಕೆ ಏನಾಗುತ್ತೆ. ಇದು ನನ್ನ ಗಾಡಿದು ಹಳೆ ನಂಬರ್ ಪ್ಲೇಟ್ ಇದು. ಸೊ ಫಸ್ಟು ಸ್ಟಿಕ್ಕರ್ ಕಟಿಂಗಲ್ಲಿ ಇದ್ದಿದ್ದು, ಅದಾದಮೇಲೆ ಇದು ಎಲ್ಲ ಸೇರಿ ಗಾಡಿ ತಗೊಂಡಾಗ ಇವಾಗವರೆಗೂ 1200 ರೂಪಾಯಿ ಮೇಲೆ ಆಗ್ಬಿಟ್ಟಿದೆ. ಬರೀ ನಂಬರ್ ಪ್ಲೇಟ್ಗಂತಾನೆ ಖರ್ಚು ಮಾಡಿರೋದು. ಏನು ವ್ಯತ್ಯಾಸ ಇಲ್ಲ, ಏನು ವ್ಯತ್ಯಾಸ ಇಲ್ಲ ನೋಡಿ. ಏನು ವ್ಯತ್ಯಾಸ ಕಾಣ್ತಾ ಇದೆಯಾ? Same to same. Flash on ಮಾಡಿಬಿಟ್ಟು ತೋರಿಸ್ತೀನಿ. ಫ್ಲಾಶ್ ಲೈಟ್ ಆನ್ ಆಗಿದ್ಮೇಲೆ ಇದೇ ಥರ ಕಾಣ್ತಿದೆ ನೋಡ್ರಿ ಎರಡು. ಇದು ಹೊಸದಿದೆ, ಅದಕ್ಕೆ ಸ್ವಲ್ಪ ಬ್ರೈಟ್ ಜಾಸ್ತಿ ಇದೆ. ಇದು ಸ್ವಲ್ಪ ಹಳೇದಾಯಿತು. ಇದ್ರ ಕಂಡೀಷನ್ ಎಲ್ಲ ನೋಡ್ಬೋದು. ಇದ್ರ ಮೇಲೂ IND ಅಂತಾನೆ ಬರೆದಿದೆ, ಇದ್ರ ಮೇಲೆ ಕೂಡ IND ಅಂತಾನೆ ಬರೆದಿದೆ. ಆದರೆ ಇದ್ರಲ್ಲಿ ಬಂದು ಇದು ಯಾವ ಸೀರಿಯಲ್ ನಂಬರ್ ಇದೆ. ಸೊ ಇದು ಲೇಸರ್ ಪ್ರಿಂಟೆಡ್ ಅಂತೆ, ಅದಕ್ಕೋಸ್ಕರ ಇದು ವ್ಯಾಲಿಡು. ಹಾಗೆ ಇದು ನಾರ್ಮಲ್, ಇದ್ರಲ್ಲಿ ಯಾವುದೂ ಲೇಸರ್ ಪ್ರಿಂಟೆಡ್ ಅಲ್ಲ ಇದು. ಇದ್ರ ಮೇಲೆ ಲೇಸರ್ ಪ್ರಿಂಟೆಡ್ ಯಾವುದೋ ಇದು ಸೀರಿಯಲ್ ನಂಬರ್ ಹಾಕಿದ್ದಾರೆ. ಮತ್ತು ಇದೊಂದು ಸೀಲ್ ಹೊಡ್ ಕೊಟ್ಟಿದ್ದಾರೆ. ನೀವು ನನ್ನ ಗಾಡಿದು ನಂಬರ್ ಪ್ಲೇಟ್ ಫಿಟ್ಟಿಂಗ್ ಮಾಡ್ಕೊಂಡ್ ಬಂದಿದ್ದು ಈ ಥರ ಇದೆ ಪ್ರೋಸೆಸ್. ಅಲ್ಲೋದ್ಮೇಲೆ ನಾನೇನೆ ಫಿಟ್ ಮಾಡಿದೆ, ಯಾಕಂದರೆ ಓಪನ್ ಮಾಡೋಕೆ ಕೂಡ ಅವ್ರು ಇದ್ದೇ ಮುಂದೆ ನೋಡ್ತಾರೆ. ಜನ ಇಲ್ವೋ ಇಲ್ಲ ಕೊರತದ ಕಾರಣ ಗೊತ್ತಿಲ್ಲ ನನಗೆ. ಬಟ್ ಏನಂತ ಅಂದರೆ ಅವರೇ ಸ್ಕ್ರೂ ಡ್ರೈವರ್ ಕೊಟ್ಬಿಟ್ಟು ನೀವೇ ಬಿಚ್ಚಿ ಅಂತಾನು ಹೇಳ್ತಾ ಇದ್ದಾರೆ. ಸೊ ಈ ಥರ ಪ್ರಾಬ್ಲಮ್ ಇದೆ. ಬಟ್ ಏನಂದರೆ ಟೂಲ್ಸ್ ಎಲ್ಲ ಕೊಡ್ತಿದ್ದಾರೆ ಅವರು ಓಪನ್ ಮಾಡಲಿಕ್ಕೆ. ಕೆಲವೊಬ್ರದೆಲ್ಲ ಆಲೆಂಕಿ ಥರ ಇತ್ತು, ಮತ್ತು ಕೆಲವೊಬ್ರದ್ದು ಬೋಲ್ಟು ಬೇರೆ ಥರ ಇತ್ತು ಡಿಸೈನ್ ಆಗಿ. ಸೊ ಅದೆಲ್ಲ ಓಪನ್ ಮಾಡ್ಲಿಕ್ಕೆ ಟೂಲ್ಸ್ ಎಲ್ಲ ಕೊಡ್ತಿದ್ದಾರೆ. ಬಟ್ ಏನಂದ್ರೆ ನಾವೇ ಮಾಡ್ಕೋಬೇಕು. ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಹೇಳಿದ್ದೇನಂತಂದ್ರೆ, ಹೋದ್ರೆ ಒಂದು 50 ರೂಪಾಯಿ ಇಸ್ಕೊಂತಾರೆ ಅಂತ ಅಂದ್ಬಿಟ್ಟು. ನಾನು 1 ರೂಪಾಯಿ ಕೊಟ್ಟಿಲ್ಲ, ಯಾಕಂದ್ರೆ ಅರ್ಧ ಕೆಲಸ ನಾನೇ ಮಾಡಿರೋದು, ಸರಿನಾ? ಸೊ ಹಾಗಾಗಿ ನಾನಂತೂ 1 ರೂಪಾಯಿನೂ ಕೊಟ್ಟಿಲ್ಲ ಅವ್ರಿಗೆ. ಯಾರು ಕೊಡೋದೇನು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಫಿಟ್ಮೆಂಟ್ ಚಾರ್ಜಸ್ ಅಂತ ಅಂದ್ಬಿಟ್ಟು ಫಸ್ಟೇ ತಗೊಂಡಿರ್ತಾರೆ. ಎಲ್ಲ ಸೇರಿ 480 ರೂಪಾಯಿ ಬೀಳುತ್ತೆ, ಒಂದು 6-7 ರೂಪಾಯಿ ಕಮ್ಮಿ. ಸೊ 472 ರೂಪಾಯಿ. ಆಮೇಲೆ ಆನ್ಲೈನಲ್ಲಿ ನಾವು ಟ್ರಾನ್ಸಾಕ್ಷನ್ ಮಾಡ್ತೀವಲ್ಲ, ಫೋನ್ ಪೇ, ಗೂಗಲ್ ಪೇ ಅಥವಾ ಯಾವ್ದ್ರಲ್ಲಾದ್ರೂ, ಸೊ ಅದನ್ನ ಅದ್ರಲ್ಲಿ ಬಂದು ಒಂದು 8 ರೂಪಾಯಿಂದ 10 ರೂಪಾಯಿವರೆಗೂ ಕನ್ವಿನ್ಸ್ ಫೀಸ್ ಅಂತ ತಗೊಂತಾರೆ ಅವ್ರ ಚಾರ್ಜಸ್. ಹಾಗೆ ತುಂಬಾನೇ ಫೇಕ್ ವೆಬ್ಸೈಟ್ಗಳಿದಾವೆ HSRP number. ನನ್ನ ಫ್ರೆಂಡ್ ಒಬ್ಬ ಕೂಡ ಹಾಕಿ ಅದು ಯಾವ್ದೋ ಒಂದು ಸಿಕ್ತಂತೆ, ಅದಕ್ಕೆ ಹೋಗಿ ಹಾಕವನೆ, ಅರೌಂಡ್ ಸೇಮ್ ಚಾರ್ಜಸ್ ಅಂತೆ ತಗೊಂಡಿದ್ದು. ಬಟ್ ಏನಂತಂದ್ರೆ ಅದಕ್ಕೆ ರಿಫರೆನ್ಸ್ ನಂಬರ್ ಏನು ಸಿಕ್ಕಿಲ್ಲ. ಸೊ ಫೇಕ್ ವೆಬ್ಸೈಟ್ ಇಂದ. ಅದಕ್ಕೋಸ್ಕರ ಸ್ವಲ್ಪ ನೋಡ್ಕೊಂಡು ಮಾಡಿ. bookmyhsrp.comಗೆ ಅಂತಾನೆ ಹೋಗಿ. ಸೊ ವಿಡಿಯೋ ಕೂಡ ಆಲ್ರೆಡಿ ನಾನು ಮಾಡಿದ್ದೀನಿ ಯಾವ ತರ ಅಪ್ಲೈ ಮಾಡೋದು ಅಂತ ಅಂದ್ಬಿಟ್ಟು. ಮತ್ತೆ ಇನ್ನೂ 3 ತಿಂಗಳು ಎಕ್ಸ್ಟ್ರಾ ಟೈಮ್ ಸಿಕ್ಕಿದೆ. ಸೊ ಹಂಗಾಗಿ ಎಲ್ಲರೂ ಹೋಗಿ ಆ ವೆಬ್ಸೈಟ್ಗೆ ಹೋಗಿ. ಸೊ ವೆಬ್ಸೈಟ್ ಏನಂತ ಕೂಡ ಒಂದು HSRP sticker number ಇದೆ ನನ್ನ ಆಟೋ ಮೇಲೆ. ಸೊ ಅದನ್ನ ನೋಡಿ, ಅದೇ ವೆಬ್ಸೈಟ್ಗೆನೆ ವಿಸಿಟ್ ಮಾಡಿ, ಯಾಮರಕ್ಕೆ ಹೋಗ್ಬೇಡಿ. ಸೇಮ್ ಅದೇ ವೆಬ್ಸೈಟ್ನೇ ಆದಷ್ಟು ಟ್ರೈ ನೋಡ್ಕೊಂಡು ಮಾಡ್ರಿ, ಆಯ್ತಾ?
ಇಲ್ಲಿ ನೀವೇನು ನೋಡ್ತಿದ್ದೀರಾ, ಎರಡು ವೆಬ್ಸೈಟ್ ಇದೆ. ಒಂದು ಬಂದ್ಬಿಟ್ಟು utsavhsrp.com ಅಂತ ಇದೆ, ಇನ್ನೊಂದು bookmyhsrp.com ಅಂತ ಇದೆ. ಸೊ ಈ ವೆಬ್ಸೈಟಿಂದಾನೇ ನಾನು ಬುಕ್ಕಿಂಗ್ ಮಾಡ್ಕೊಂಡಿದ್ದು, ನಾನು HSRP number ಪ್ಲೇಟ್ನ ಅಪ್ಲೈ ಮಾಡಿದ್ದು. ನೆಕ್ಸ್ಟು ನಾನು ಕಾರ್ಗೋಸ್ಕರ ಮಾಡ್ಕೋಬೇಕು, ಬಟ್ ನಾನು ಬೈಕ್ಗೋಸ್ಕರ ಮಾಡ್ಕೊಂಡ್ ಬಂದಿದ್ದೀನಿ.
ಯಾವ ಥರ ಅಪ್ಲೈ ಮಾಡೋದು ಅನ್ನೋದನ್ನ ನಾನು ಆಲ್ರೆಡಿ ವಿಡಿಯೋ ಮಾಡಿ ಇಟ್ಟಿದ್ದೀನಿ. ಸೊ ಇನ್ನು ನೆಕ್ಸ್ಟು ನನ್ನ ಕಾರ್ಗೋಸ್ಕರ ಕೂಡ ಮಾಡಬೇಕು. ಸೊ ಆದಷ್ಟು ಇದೇ ವೆಬ್ಸೈಟ್ನನ್ನೇ ಟ್ರೈ ಮಾಡಿ, ಆಯಿತಾ?
ಈ ವೆಬ್ಸೈಟಿಂದನೇ ಆರ್ಡ್ರ್ ಮಾಡ್ಕೊಳ್ಳಿ, ಅಪ್ಲೈ ಮಾಡ್ಬೋದು, ಸರಿನಾ? ಸ್ವಲ್ಪ ಪ್ರೋಸೆಸ್ ಲೇಟ್ ಆಗುತ್ತೆ, ಅಂದರೆ ಇವಾಗ ಸ್ವಲ್ಪ ಸರ್ವರ್ ಎಲ್ಲ ಬ್ಯುಸಿ ಇದೆ. ಸೊ ಟೆನ್ಷನ್ ತಗೋಬೇಡಿ, ಟ್ರೈ ಮಾಡಿ, ಒಂದು 3-4 ಸತಿ ಟ್ರೈ ಮಾಡಿದ್ರೆ ಆಗುತ್ತೆ.
ಶೋರೂಮಲ್ಲಿ ಯಾವ ನಿಮ್ಗೊಂದು ಐಡಿಯಾ ಬಂದಿರುತ್ತೆ, ಶೋರೂಮಲ್ಲಿ ಯಾವ ಥರ ಫಿಟ್ಟಿಂಗ್ ಮಾಡ್ತಾರೆ ಅಂತ ಅಂದ್ಬಿಟ್ಟು HSRP ನಂಬರ್ನ. ಸೊ ಇದೇ ಪ್ರೋಸೆಸ್ಸೇ ನಡೆಯೋದು. ಸೊ ನೀವು ಕೂಡ ಮಾಡ್ಕೊಳ್ಳಿ, ನಿಮ್ಮ ಗಾಡಿಗಳಿಗೆ ಇಲ್ಲ ಅಂತಂದ್ರೆ HSRP ಪ್ಲೇಟ್ನ ಹಾಕೊಳ್ಳಿ. ಯಾಕಂದ್ರೆ ಇನ್ನು 3 ತಿಂಗಳವರೆಗೂ ಟೈಮ್ ಇದೆ. ಅದಾದ್ಮೇಲೆ ಮತ್ತೆ ಏನಾಗುತ್ತೆ, ಫೈನ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸದ್ಯಕ್ಕೆ ಎಲ್ಲೂ ಫೈನ್ ಆಗ್ತಾ ಇಲ್ಲ.
ಹಾಗೆ white board HSRP number ಮತ್ತು ಯೆಲ್ಲೋ ಬೋರ್ಡ್ ಯಾವ ಥರ ಇರುತ್ತೆ ಅಂತಂದರೆ, yellow board HSRP number same ಇರುತ್ತೆ, ಆಯಿತಾ? ನೀವು ನೋಡ್ಬೋದು, ಇಲ್ಲಿ ಸೀರಿಯಲ್ ನಂಬರ್ ಇದೆ. ಯೆಲ್ಲೋ ಬೋರ್ಡ್ಗೆ ಈ ಥರ ಇರುತ್ತೆ. ಬರೀ ಜಸ್ಟ್ ಒಂದು ಪ್ಲೇಟ್ ಅಷ್ಟೇನೆ, ಮಿಕ್ಕಿದೆಲ್ಲ ಸೇಮ್ ಟು ಸೇಮ್. ಅದೇ ಥರನೇ white board HSRP number ಕೂಡ ಸೇಮ್ ಇರುತ್ತೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲೂ ಕೂಡ ಸೀರಿಯಲ್ ನಂಬರ್ ಇದೆ. ಜಸ್ಟ್ ಎಲ್ಲಾನು same to same, but just ಈ ಸೀರಿಯಲ್ ನಂಬರ್ಗೋಸ್ಕರ ಮತ್ತು ಈ ಸೀಲು, ಎರಡಕ್ಕೂ ಸೀಲ್ ಇದೆ. ಯೆಲ್ಲೋ ಬೋರ್ಡು ಮತ್ತು ಈ ವೈಟ್ ಬೋರ್ಡ್ ಪ್ಲೇಟ್ ಕೂಡ ಎರಡಕ್ಕೂ ಈ ಥರ ಸೀಲ್ ಇದೆ. ನೋಡ್ಬೋದು, ಈ ಥರ ಸೀಲು, ಇಲ್ಲೂ ಕೂಡ ಸೀಲ್ ಇದೆ. ಸೊ ಈ ಥರ ಸೇಮ್ ಟು ಸೇಮ್ ಇದ್ರೆ ಯಾರೂ ಚೇಂಜ್ ಮಾಡೋವಂಥ ಅವಶ್ಯಕತೆ ಇಲ್ಲ. ಸುಮಾರು ಜನ ಕಮೆಂಟಲ್ಲಿ ಕೂಡ ಕೇಳ್ತಿದ್ರಿ,
ನಂಬರ್ ಪ್ಲೇಟ್ ನಾವು ಕೂಡ ಚೇಂಜ್ ಮಾಡಿಸ್ಬೇಕಂತ. ಈ ಥರ ಇದ್ದರೆ ಬೇಡವೇ ಬೇಡ. ಯೆಲ್ಲೋ ಬೋರ್ಡ್ ಮತ್ತು white board same to same. ಈ ಥರ ಸೀರಿಯಲ್ ನಂಬರ್, ಈ ಥರ ಸೀಲು, ಹಾಗೆ ಈ ಥರ ಲುಕ್ ಇರಬೇಕು, IND ಅಂತ. ಮತ್ತು ಒಂದು ಸ್ಟಿಕ್ಕರ್ ಕೂಡ ಹಾಕಿರ್ತಾರೆ. ನೋಡಿದ್ರಲ್ಲ, ಗೌರ್ಮೆಂಟ್ ಅವರು ದುಡ್ಡು ಮಾಡೋಕ್ಕೆ ಏನೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಯಾವ್ಯಾವ ಥರ ಸ್ಕೀಮ್ನ ತೆಗಿತಾರೆ ಅಂತ. ಕ್ವಶನ್ ಮಾಡಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ ಅಂದರೆ ಇದೆಲ್ಲ ಅನ್ಭೋಗಿಸ್ಬೇಕು. ಇದರಿಂದ ಅವ್ರು ಹೇಳ್ತಿದ್ದಾರೆ ಗಾಡಿಗಳೇನು ಕಳ್ತನನೇ ಆಗಲ್ಲ ಅಂತ ಅಂದ್ಬಿಟ್ಟು. ಅದು ಹೆಂಗೆ ಅವ್ರು ಹೇಳ್ತಾರೋ ಗೊತ್ತಿಲ್ಲ ಗುರು, ಯಾಕೆ ಗಾಡಿ ಕಳ್ತನ ಆಗಲ್ಲ, ಅದು ಯಾವ ಲೆಕ್ಕಾಚಾರದಲ್ಲಿ ಹೇಳ್ತಾರೋ. ಯಾಕಂದ್ರೆ ಆ ಚಿಕ್ಕದಾಗಿ ಸೀರಿಯಲ್ ನಂಬರ್ ಇದ್ರೆ ಸಾಕಂತ ಗಾಡಿಗಳನ್ನ ನಾವು ಕಂಡುಹಿಡಿದು ಬಿಡ್ತೀವಿ ಅಂತಿದ್ದಾರೆ. ಮಾಡೋರು ಹೆಂಗಿದ್ರು ಕಳ್ತನ ಮಾಡೇ ಮಾಡ್ತಾರೆ. ಇಷ್ಟು ದಿನ ಏನು ಮಾಡ್ತಿರ್ಲಿಲ್ವಾ? ಯಾವ ಉದ್ದೇಶಕ್ಕೋಸ್ಕರ ಅವರು ಈ ಥರ ಒಂದು ಪ್ಲಾನ್ ಮಾಡ್ಕೊಂಡು ಮಾಡಿದ್ರು ಗೊತ್ತಿಲ್ಲ. ಬಟ್ ಎನಿವೆ ಚೇಂಜ್ ಮಾಡಿಸ್ಕೊಂಡಿದ್ದೀನಿ. ನೋಡ್ದಂಗೆ 2-3 ಪ್ಲೇಟ್ ಆಯ್ತು ನನ್ನ ಬೈಕ್ಗೆ. ಇನ್ನು 3 ತಿಂಗಳವರೆಗೂ ಟೈಮ್ ಇದೆ ಅಂತೆ ಚೇಂಜ್ ಮಾಡಿಸ್ಕೊಳ್ಳಿಕ್ಕೆ. ಅಂದ್ರೆ ಟೈಮ್ ಕೊಟ್ಟಿದ್ದಾರೆ ಇನ್ನು 3 ತಿಂಗಳು. ಸೊ ಫೆಬ್ರವರಿ 17ನೇ ತಾರೀಕು ಲಾಸ್ಟ್ ಆಗಿತ್ತು. ಇವತ್ತು ಫೆಬ್ರವರಿ 20ನೇ ತಾರೀಕು ನಾನು ಫಿಟ್ ಮಾಡಿಸ್ಕೊಂಡ್ ಬಂದಿರೋದು. ಮತ್ತೆ ನನ್ನ ಕಾರು ಕೂಡ ಟ್ರೈ ಮಾಡಿದೆ, ತುಂಬ ಸರ್ವರ್ ಬ್ಯುಸಿ ಇರೋದ್ರಿಂದಾಗಿ ಆಗಿಲ್ಲ. ಸೊ ನೋಡೋಣ, ಇನ್ನು ನೆಕ್ಸ್ಟು ಹೋಗಿ ನನ್ನ ಕಾರು ಕೂಡ ಫಿಟ್ ಮಾಡಿಸ್ತೀನಿ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ. ಸೊ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.